ಚಾಲು ಮಾಡೋಣ. ಹಾಂ, ನೋಡ್ರಿ, ಮೊದಲಿಗೆ ನಮಗೆ ಜೀವಿಸೋದಕ್ಕೆ ಅತಿ ಅವಶ್ಯವಾಗಿರ್ತಕ್ಕಂಥ ಒಂದು ಮೂಲ, ಅತಿ ಅವಶ್ಯಕವಾಗಿರ್ತಕ್ಕಂಥ ಒಂದು ವಸ್ತುಗಳು ಅಂತೇಳಿ ಇರ್ತಾವೆ ಪ್ರತಿಯೊಬ್ಬರಿಗೂ, ಹೌದಲ್ಲ? ಹಾಗಿದ್ದಾಗ ನಾವು ಬದುಕಾಕ ಅತಿ ಅವಶ್ಯಕ ಬೇಕಾಗಿರ್ತಕ್ಕಂಥವು ಯಾವ ವಿಷಯಗಳಿರ್ತಾವಲ್ಲ, ಅಂಥವು ಹೇಳ್ಬೇಕು. ಹೇಳಿ. ಆಹಾರ ಅತಿ ಅವಶ್ಯಕ, ಮತ್ತು ನೀರು, ಮತ್ತು ನೀರು. ಹಾಂ, ಹೇಳಿ. ಹಾಂ, ಹೇಳ. ಉಸಿರಾಟ, ಆಹಾರ ಹೇಳ್ಯಾರೀಗ. ಆಹಾರ, ಇವು ಆಹಾರ, ನೀರು, ಉಸಿರಾಟ ಬಿಟ್ಟು ಉಳ್ದದ್ದು ಹೇಳ್ರಿ. ನೋಡ್ರಿ. ಹಾಂ, ಉಸಿರಾಟ ಅಂದ್ರೆ ಆಮ್ಲಜನಕ ಬೇಕು. ಎರಡು ಒಂದೇ, ಒಂದೇ ಅರ್ಥ ಕೊಡತೈತಿ. ಹಾಂ, ಹೇಳು. ಒಬ್ರು ಹೇಳಿದ್ದು ಹೇಳ್ಬಾರ್ದು ನಾವು, ಬೇರೆ ಹೇಳ್ರಿ. ಇರಲಿ ನೋಡ್ರಿ, ನಮ್ಗೆ ಆಹಾರ ಎಷ್ಟು ಮುಖ್ಯ ಐತ್ಲೆ ಅಷ್ಟ ಮುಖ್ಯವಾಗಿ ಸೂರ್ಯನೂ ಬೇಕು. ಸೂರ್ಯನ ಬೆಳಕು ಮತ್ತು ಸೂರ್ಯನ ಉಷ್ಣತೆ, ಗಾಳಿನೂ ಬೇಕು, ಆಕ್ಸಿಜನ್. ಇದಕ್ಕಿಂತ ಮುಂಚಿನ ಪಾಠದೊಳಗೆ, ಮೊದಲೇ ಪಾಠದೊಳಗೆ ಹೇಳೈತಿ, ಆಕ್ಸಿಜನ್ ಎಷ್ಟು ಪ್ರಮಾಣದೊಳಗೆ, 21 ಪ್ರಮಾಣದೊಳಗೆ ಐತಿ ಪ್ರತಿಶತ. ಕಾರ್ಬನ್ ಡೈಆಕ್ಸೈಡ 0.04% ಐತಿ. ನೈಟ್ರೋಜನ್ 78% ಐತಿ. ಅವೆಲ್ಲ ಗಾಳಿ ಘಟಕಗಳು, ಹೌದಿಲ್ಲ? ಹೇಳಿನಿಲ್ಲ. ಮತ್ತು ನಮಗೆ ನೀರು ಕೂಡ ಅಷ್ಟ ಮುಖ್ಯವಾಗಿ ಬೇಕೇ ಬೇಕು. ಹಿಂಗಿದ್ದಾಗ ನಾವು ಈ ನೀರನ್ನು ಜೀವಜಲ ಅಂತೇಳಿ ಕರಿತೀವಿ. ಈ ಸಸ್ಯಗಳಿಗೆ ಆಗಿರ್ಬೋದು, ಪ್ರಾಣಿಗಳಿಗೆ, ಪ್ರತಿಯೊಂದು ಜೀವಿ ಐತೆ ಅಂದ್ರೆ ಅದಕ್ಕೆ ಜೀವನ ಮಾಡೋಕೆ ನೀರು ಭಾಳಷ್ಟು ನೀರು ಮುಖ್ಯವಾಗಿ ಬೇಕೇ ಬೇಕು. ನೀರು ಇರಲಿಲ್ಲ ಅಂದ್ರೆ ಬದುಕೋದಕ್ಕೆ ಸಾಧ್ಯನೇ ಆಗಲ್ಲ, ಹೌದಿಲ್ಲ? ನೀರು ಇರ್ಲಾರ್ದ ನಾವೆಲ್ಲರ ಹೊಲದೊಳಗೋದು ಯಾವಾರ ಬೆಳೆ ಬೆಳಿತೀವಿ? ಹಾಂ, ಈ ಜೋಳ, ಗೊಂಜಾಳ, ಗೋಧಿ, ಸದಕ ಬೆಳ್ಯಾಕೆ ಬರ್ತೈತಿ ನೀರು ಇರ್ಲಿಕ್ಕಂದ್ರೆ? ಕಬ್ಬು ಅದು ಹಾಂ, ಬೆಂಕಿ ಇರ್ಲಿಕ್ಕೂ ಬದುಕಕ್ಕೆ ಬರಂಗಿಲ್ಲ. ಮತ್ತು ಹಿಂದ್ಕಿನ ಕಾಲ ಜನ ಅವ್ರು ಹೆಂಗೆ ಬದುಕಿರ್ಬೋದು? ಹೆಂಗೆ? ಈಗ ನೂರಾರು ವರ್ಷಗಳಲ್ಲ, ಒಂದು ಸಾವಿರಾರು ವರ್ಷಗಳ ಹಿಂದೆ ಬೆಂಕಿ ಐತೆ ಅನ್ನೋದು ಗೊತ್ತಿರಲಿಲ್ಲ ಮಂದಿಗೆ. ಗೆಡ್ಡೆ ಗೆಣಸು ತಿನ್ಕೊಂಡು ಅಡ್ಡಾಡ್ತಿದ್ರು. ಅವಾಗ ಬೆಂಕಿ ಇತ್ತಾನ? ಇಲ್ಲ. ಗೆಡ್ಡೆ ಗೆಣಸು ಅಂದರೆ ಕಾಡಿನ್ಯಾಗ ಬೆಳೆದಿರ್ತಾವೆ ಗೆಣಸ, ಹಣ್ಣು ಹಂಪಲುಗಳು ಬೆಳೆದಿರ್ತಾವಲ್ಲ, ಅಂಥವು ತಿಂದು ಬದುಕ್ತಿದ್ರು. ಮತ್ತು ಅವ್ರಿಗೇನು ಬೆಂಕಿನ ಅನಿವಾರ್ಯವಾಗಿರಲಿಲ್ಲ ಅವ್ರಿಗೆ ಬೆಂಕಿ. ಹಾಂ, ನಾವು ಇವು ದಿನಗಳು ಹೆಂಗೆ ಕಳಿತಾವ ಆ ರೀತಿ ಬೆಂಕಿ ಆವಿಷ್ಕರಣೆ ಮತ್ತು ಬೇರೆ ಬೇರೆ ರೀತಿ ಗೊತ್ತಾಗೈತಿ, ಹೌದಲ್ಲ? ಮೊದಲಿನ ಜನಕ್ಕೆ ಗೊತ್ತಿರಲಿಲ್ಲ ಅದೆಲ್ಲ. ನೀರು ಕೂಡ ಒಂದು ಮುಖ್ಯವಾಗಿರ್ತಕ್ಕಂಥ ಒಂದು ನೈಸರ್ಗಿಕ ಸಂಪನ್ಮೂಲ, ನವೀಕರಿಸಬಹುದಾದ ಒಂದು ಸಂಪನ್ಮೂಲ. ಮತ್ತೊಳ್ಳಿ ನಮಗೆ ನೀರು ಎಲ್ಲರಿಗೂ ಕೂಡ ಒಂದು ಮೂಲಭೂತವಾಗಿ ಅವಶ್ಯವಾಗಿರ್ತಕ್ಕಂಥ ಒಂದು ವಸ್ತು ಇದು ಕೂಡ. ನೀರಿನಿಂದ ಅನೇಕ ಉಪಯೋಗಗಳು ಬರ್ತಾವೆ. ಮುಂದೆ ನೋಡೋಣ ಅದನ್ನ ಏನೇನು ಉಪಯೋಗ ಅಂತೇಳಿ. ಆದರೂ ಸ್ವಲ್ಪ ಕೇಳ್ರಿ. ನೀರಿನಿಂದ ನಾವು ಆಹಾರವನ್ನು ಬೆಳಿತೀವಿ, ನಾವು ಕುಡಿಯೋದಕ್ಕೆ ಬಳಸ್ತೀವಿ, ಹೌದಲ್ಲ? ಬಟ್ಟೆ ತೊಳಿತೀರಿ, ಹೌದಿಲ್ಲ? ಮತ್ತು ಇನ್ನಿತರೆ ಅನೇಕ ಕೆಲಸ ಕಾರ್ಯಗಳಿಗೆ ನೀರು ಬೇಕೇ ಬೇಕು. ಈ ರೀತಿ ಇದ್ದಾಗ ನಮಗೆ ನೀರು ಒಂದು ಭಾಳಷ್ಟು ಅವಶ್ಯವಾಗಿರ್ತಕ್ಕಂಥ ಸಂಪನ್ಮೂಲ ಅಂತೇಳಿ ಅನಿಸ್ಕೊಳ್ತೈತಿ. ಹೀಗಾಗಿ ನೀರನ್ನು ಜೀವಜಲ ಅಂತೇಳಿ ಕರಿತೀವಿ ನಾವು. ಈ ಜೀವಜಲ ಅಂತೇಳಿ ಕರೆದ್ರೆ ನಮ್ಮ ಭೂಮಿ ಮ್ಯಾಗ 71%ರಷ್ಟು ನೀರ ಐತಿ. ಭೂಮಿ ಮ್ಯಾಲ 71%ರಷ್ಟು ನೀರಿನ ಪ್ರಮಾಣ ಐತಿ. ಇನ್ನು ಉಳ್ದಿದ್ದು ಎಷ್ಟು? ನೂರಕ್ಕೆ 29ನ? ನೂರಕ್ಕೆ 71% ನೀರು ಐತಿ. ಇನ್ನು ಉಳ್ದಿದ್ದ ಭಾಗ ಎಷ್ಟು?
29.
ಹಾಂ, 29 ಅಷ್ಟ ಪ್ರಮಾಣದೊಳಗೆ ಭೂಮಿ ಐತಿ ನೋಡ್ರಿ.
ಸಿಹಿ ನೀರು.
ಹಾಂ, ನೋಡೋಣ ಅದನ್ನು ಸಿಹಿ ನೀರು ಎಷ್ಟೈತಿ ಎಷ್ಟಿಲ್ಲ. ಕೆಲವೊಂದಿಷ್ಟು ಪ್ರಶ್ನೆಗಳದಾವ ಇಲ್ಲಿ. ಪ್ರಶ್ನೆ ಏನಪ್ಪ ಅಂದ್ರೆ, ಭೂಮಿ ಮೇಲೆ ನೀರು ಹೆಚ್ಚಾಗಿ ಎಲ್ಲಿ ಕಂಡು ಬರ್ತದೆ ಅಂತ ನೋಡ್ರಿ. ಭೂಮಿ ಮ್ಯಾಗ ನೀರ ಜಾಸ್ತಿ ಎಲ್ಲಿ ಕಂಡು ಬರ್ತೈತಿ? ಹೇಳ್ರಿ.
ಸಮುದ್ರ. ಸಮುದ್ರ.
ಎಲ್ಲರಿಗೂ ಕೇಳಿಸ್ಬೇಕು.
ಸಮುದ್ರ.
ಹೇಳು.
ಸಮುದ್ರ.
ಸಮುದ್ರದೊಳಗೆ ಕಂಡು ಬರ್ತೈತಿ ನೀರು ಜಾಸ್ತಿ. ಮತ್ತು ಅಷ್ಟೆಲ್ಲ ನೀರಿತ್ತಂದ್ರೆ ಮತ್ತು ನೀರು ಯಾಕೆ ಕಡಿಮೆ ಐತಿ ಕಡಿಮೆ ಐತಿ ಅಂತ ಹೇಳ್ತೀವಿ ನಾವು? ಅಂದ್ರೆ ನಮಗೆ
ಆದ್ರೆ ನಮ್ಮ ದೇಶದಾಗ ಇರಲ್ಲ ಸಮುದ್ರ.
ನಿಮ್ಮ ದೇಶದೊಳಗಿಲ್ಲ. ಮೂರು ಸಮುದ್ರದಾವ. ಪೂರ್ವಕ್ಕೈತೆ ಬೇ ಆಫ್ ಬೆಂಗಾಲ, ಪಶ್ಚಿಮ ಕಡೆನೂ ಐತೆ ಅರಬ್ಬಿ ಸಮುದ್ರ, ದಕ್ಷಿಣಕ್ಕೆ ಹಿಂದೂ ಮಹಾಸಾಗರ ಐತ್ರಿ. ಮ್ಯಾಪರ್ ನೋಡೊಮ್ಮೆ. ಅಂದ್ರ 71%ದಷ್ಟು ನೀರು ಇದ್ರೂ ಕೂಡ ಕುಡಿಯೋದಕ್ಕೆ ಯೋಗ್ಯವಾಗಿರ್ತಕ್ಕಂಥ ನೀರು ಕಡಿಮೆ ಐತಿ. ಅದ ನೆಕ್ಸ್ಟ್ ಕ್ವಶನ್ ಐತಿ ನೋಡ್ರಿ, ಕುಡಿಯಾಕ ಬಳಸಾಕ ನೀರು ಎಷ್ಟು ಐತಿ? ಕುಡಿಯೋದಕ್ಕೆ ನೀರ ಎಷ್ಟು ಪ್ರಮಾಣದೊಳಗೆ ಐತಿ ನಮ್ಗೆ ಅಂತಂದ್ರ ಅದ ಪ್ರಶ್ನೆ ಐತಿ. ಬಳಸಬಹುದಾದ ಸಿಹಿ ನೀರಿನ ಪ್ರಮಾಣ ಎಷ್ಟು ಅಂತ ಕೇಳ್ತಾರೆ. ನಿಮಗೆ ಯಾರಿಗಾರ ಗೊತ್ತೈತಿ? ಕುಡಿಯಾಕ ಯೋಗ್ಯವಾದ ನೀರು ಎಷ್ಟು ಐತಿ ಭೂಮಿ ಮ್ಯಾಲ? ಹೇಳ್ರಿ ನೋನು, ಯಾರು ಹೇಳ್ತೀರಿ? ಕುಡಿಯಾಕ ಯೋಗ್ಯವಾಗಿರ್ತಕ್ಕಂಥ ನೀರು, ನಮಗೆ ದಿನನಿತ್ಯ ಬಳಸಾಕ ಅವಶ್ಯವಾಗಿರ್ತಕ್ಕಂಥ ನೀರು ಭೂಮಿ ಮ್ಯಾಲ ಎಷ್ಟು ಪರ್ಸೆಂಟೇಜ್ ಐತಿ?
3%. 3%.
ನೀವು ಉಳ್ದವ್ರು ಸುಮ್ ಕೊಡ್ರಿ. ಭೂಮಿ ಮ್ಯಾಲ ಸಿಹಿ ನೀರಿನ ಪ್ರಮಾಣ ಎಷ್ಟೈತಿ ಅಂದ್ರೆ ಕೇವಲ 3% ಐತಿ. 100ಕ್ಕೆ ಎಷ್ಟು?
3%.
3% ಸಿಹಿ ನೀರು ಐತಿ. ಅದು ಮತ್ತು ಭೂಮಿ ಒಳಗಡೆ, ಭೂಮಿ ಮ್ಯಾಗ ಎರಡು ಕಡೆ, ಅಂತರ್ಜಲ ಮತ್ತು ಭೂಮಿ ಮ್ಯಾಗ ಎರಡು ಕಡೆ.
3%
ಹಾಂ, 3%, 3%, 3% ಹೊತ್ತು ಬರ್ಕೊಂಬಿಡ್ರಿ ಸಾಕು. 3% ಹೊತ್ತು ಬರ್ಕೋರಿ ನೀವು ಕುಂದ್ರ. ಮತ್ತು ವಾಪಸ್ ನೆಕ್ಸ್ಟ್ ಕ್ವಶನ್ ಏನೈತೆ ಅಂದ್ರೆ, ಸಿಹಿ ನೀರು ಯಾವ ಆಕಾರಗಳಲ್ಲಿ ದೊರೆಯುತ್ತದೆ? ಯಾವ ಆಕಾರಗಳಲ್ಲಿ ದೊರೆಯುತ್ತದೆ ಅಂತಂದ್ರೆ.
ನಮ್ಗೆ ಕುಡಿಯಾಕ 3%ರಷ್ಟು ಅಷ್ಟೇ ನೀರಿದ್ರೆ, ಇದಾದ್ಮೇಲೆ ನೀರಿನ ಆಕಾರಗಳಂದ್ರೆ ಏನು ಗೊತ್ತೈತೆ ನಿಮ್ಗೆ? ನೀರಿನ ಆಕಾರಗಳು ಅಂದ್ರೆ ನೀರು ನಮಗೆ ಕುಡಿಯಾಕ ನೀರು ಹೆಂಗೆ, ಶುದ್ಧ ನೀರು ಎಲ್ಲೆಲ್ಲಿ ಸಿಗ್ತೈತೆ ಅಂದಂಗೆ, ಯಾವ ಮೂಲಗಳಿಂದ ಸಿಗ್ತೈತೆ ನೀರು ಕುಡಿಯಾಕ?
ನದಿ. ನದಿ.
ಜೋರ್ಲಿ ಹೇಳ್ಬೇಕು ನೀವು ಎದ್ದು ನಿಂತು.
ನದಿ, ನದಿ, ಕೆರೆ.
ಹ್ಞೂ ಹ್ಞೂ ಹೇಳು.
ನದಿ, ಕೆರೆ ರೀ, ಸಮುದ್ರ ರೀ.
ಸಮುದ್ರದ ನೀರು ಕುಡಿತೀರಿ?
ಇಲ್ರಿ, ಉಪ್ಪಿನ ನೀರು.
ನಾ ಏನು ಕೇಳಿನ ಕ್ವಶನ್? ಸಿಹಿ ನೀರು ಯಾವ ಆಕಾರಗಳಲ್ಲಿ ದೊರೆಯುತ್ತದೆ?
ಹೊಳೆ.
ಹ್ಞೂ, ಹೊಳಿ ನದಿ ಎರಡು ಒಂದ.
ನಳ.
ಹೊಳಿ ನದಿ ಎರಡು ಒಂದಲ್ಲ?
ನಳ. ಬೋರಿ.
ಯಾವುದು ಹೇಳ?
ಬೋರಿ.
ನಳ, ಬೋರ.
ಬೋರಿ.
ಬೋರ್ ಅಂದ್ರೆ ಕೊಳವೆ ಬಾವಿ. ಹಾಂ,
ಇದು ರೀ ಬಾವಿ.
ಬಾವಿ.
ಕೆರೆ.
ಹೇಳ ಬಸ್ಸು.
ಹಳ್ಳ, ಕೊಳ್ಳ.
ಹಳ್ಳ ಕೊಳ್ಳ ಹೇಳ. ಫಿಲ್ಟರ್ ನೀರ? ಹಾಂ, ಅಲ್ಲಿ ದೊರಿತೈತಪ್ಪ ಕೊಡ್ರಿ. ನೋಡ್ರಿ, ನಮಗೆ ನೀರು ಸಿಹಿ ನೀರು ಯಾವ್ಯಾವ ಆಕಾರದಲ್ಲಿ ದೊರಿತೈತೆ ಅಂದ್ರೆ ಬಾವಿ ಅಂತ ಹೇಳ್ತೀವಿ. ಆಮೇಲೆ ಬರ್ಸ್ತಾನೆ. ಬಾವಿ, ಕೊಳವೆ ಬಾವಿ. ಕೊಳವೆ ಬಾವಿ ಅಂದ್ರೆ ನಾವು ಬೋರ್ ಹಾಕಿಸ್ತೀವಿ ಅಂತ ಹೇಳ್ತೀವಲ್ಲ, ಕೊಳವೆ ಬಾವಿ ಅದು. ಬಾವಿ, ಕೊಳವೆ ಬಾವಿ, ಸಾಗರ, ನದಿ, ಕೆರೆ, ಹಳ್ಳ, ಕೊಳ್ಳ ಮತ್ತು ಜಲಪಾತ ಕರಿತಿರ್ತೀವಿ ನಾವು. ಝರಿ ಮತ್ತು ಅಲ್ಲಿ ಸಾಗರ, ಕೆಲವೊಂದಿಷ್ಟು ಸಾಗರಗಳು ಮತ್ತು ವಾಪಸ್ಸ ಚಿಲುಮೆ. ಹಾಂ, ಈ ಥರ ಬೇರೆ ಬೇರೆ ಮೂಲಗಳಿಂದ ನಮ್ಗೆ ಸಿಹಿ ನೀರು ದೊರಿತೈತಿ. ಹಂಗಿದ್ರೆ ಬೇರೆ ಬೇರೆ ನೀರಿನ ವಿವಿಧ ಆಕಾರಗಳು ಯಾವ್ಯಾವ ಅದಾವ ಅನ್ನೋದು ಹೇಳ್ರಿ. ಎಲ್ಲವನ್ನು ಕೂಡ್ಸೆ ನೀರು ಯಾವ ಆಕಾರದೊಳಗೆ, ಯಾವ ಮೂಲದೊಳಗೆ ಐತಿ ಹೇಳ್ರಿ. ಇನ್ನೊಂದು ನಿಮಗೆ ಹೇಳೋದು ಬಿಟ್ನಿ ಏನಂದ್ರೆ, ಇವಾಗ ನೆಕ್ಸ್ಟ್ ಹೇಳಕ್ಕೆ ಬರುತ್ತೆ. ಈ ಕ್ವಶನ್ಗೆ ಉತ್ತರ ಹೇಳ್ರಿ.
ಸಮುದ್ರ ನೋಡಿದ್ರಿ.
ಎಲ್ಲ ಸೇರ್ಸೆ ಹೇಳ್ರಿ.
ಸಮುದ್ರ, ಹೊಳೆ, ನದಿ, ಕೆರೆ, ಕೊಳವೆ ಬಾವಿ, ನಳ.
ನೋಡ್ರಿ, ನೀವು ಅಲ್ಲಿ ಬರಿಬೇಕು ಏನಂದ್ರೆ ಒಂದು ಆದ್ಮ್ಯಾಗ ಒಂದು: ಬಾವಿ, ನದಿ, ಹಳ್ಳ, ಕೊಳ್ಳ, ಜರಿ, ಚಿಲುಮೆ, ಕೆರೆ, ಸಾಗರ.
ಹಳ್ಳ, ಕೊಳ. ಬರೀ.
ಏನೇನು ನೀರಿನ ಆಕಾರಗಳು ಬರ್ತಾವಲ್ಲ, ನೀರ ಎಲ್ಲೆಲ್ಲಿ ಸಂಗ್ರಹ ಆಗೈತಿ ಅಂದಂಗ. ನೀರಿನ ಆಕಾರಗಳಂದ್ರ ನೀರು ಎಲ್ಲೆಲ್ಲಿ ಸಂಗ್ರಹ ಆಗೈತಿ, ಶೇಖರಣೆ ಆಗಿ ಎಲ್ಲೆಲ್ಲಿ ಐತಿ ಅಂದಂಗ. ಸಮುದ್ರದೊಳಗೆ ಐತಿ ನೀರ,
ಹಾ ರೀ.
ಮತ್ತು ಸಾಗರದೊಳಗೆ ಐತಿ, ನದಿ ಒಳಗೆ. ನದಿಗಳು ಸಾಕಷ್ಟು ನದಿಗಳದ ನಮ್ಮಲ್ಲಿ.
ಹಾ ರೀ.
ನಮ್ಮ ಕರ್ನಾಟಕದೊಳಗೆ ಅತಿ ಹೆಚ್ಚು ಉದ್ದ ಹರಿದಂದ್ರ ಕೃಷ್ಣ ಬರತಿ.
ಕೃಷ್ಣ.
ಆದ್ರ ಕರ್ನಾಟಕದಾಗ ಹುಟ್ಟಿ ಕರ್ನಾಟಕದಾಗ ಹೆಚ್ಚು ಹರಿ ನದಿ ಅಂದ್ರೆ ಕಾವೇರಿ ಬರ್ತೈತಿ.
ಹಾ ರೀ, ಕಾವೇರಿ ಬರೀ.
ಅದ್ ನಾನಂತರ ಬರೆಯತ್ರಿ. ಕೊಯ್ನಾ ಡ್ಯಾಮ್ ರೀ ಅದ, ಅದನ್ನ ಕೃಷ್ಣಾ ನದಿಗೆ ಕಟ್ಟ್ಯಾರ. ನಂತರ ಇನ್ನೊಂದು ಮಳೆಯ ರೂಪದೊಳಗೂ ನೀರು ಐತಿ.
ಹಾ ರೀ.
ಮಳೆ ಆದ್ರೆ ಅವು ನೀರು ಮತ್ತೆ ಚಲೋನ ಇರ್ತಾವ, ಆಮ್ಯಾಲ ಕಲುಷಿತ ಆಕ್ಕಾವ, ಹೌದಲ್ಲ?
ಹಾ ರೀ.
ಮತ್ತು ಒಳ್ಳೆ ನಿಮಗೆ ನೆಕ್ಸ್ಟ್ ಅದ್ರ ಬಗ್ಗೆನೇ ಐತಿ ನೋಡ್ರಿ. ಈ ಎಲ್ಲದಕ್ಕೂ ಹೇಳಿದ್ರಿ ನೀವು ನೀರಿನ ಮೂಲಗಳು ಅಂಥೇಳಿ, ಕೆರೆ, ಬಾವಿ,
ಸರಿ, ಚಿಲ್ಮೆ ರೀ.
ಚಿಲುಮೆ ಹೇಳಿರ್ಲಿ. ಆಗ ನಾ ಹೇಳಿಲ್ಲ,
ಇಲ್ರಿ, ಹೇಳಿಲ್ರಿ. ಹಾ, ನಾ ಬರೀ ಬರ್ದ ನಡ್ದೈತ್ರಿ ಇಲ್ರಿ.
ಬರ್ದ ನಡಿತೈತಿ ನೋಡ್ರಿ. ಈ ಎಲ್ಲದಕ್ಕೂ ಮೂಲ ಅಂದ್ರೆ ಮಳೆ ಅಂತೇಳಿ ಅನ್ಸ್ಕೋತೈತಿ. ಇದು ಅಷ್ಟೇ ಅಲ್ದ ಇನ್ನ ಉಳ್ಕಿದ ನೀರಿನ ಆಕಾರಗಳು ಅದಾವ. ಮೊದಲೇದಾಗಿ ಸಾಗರ. ಭೂಮಿ ಮ್ಯಾಲ ನಿಮಗಿಲ್ಲಿ ಎಷ್ಟು ಅವಶ್ಯಕತೆ ಐತ್ಲೆ ಅಷ್ಟು ಹೇಳಿರ್ತೈತಿ, ಮತ್ತು ಹೆಚ್ಚಿಗೆ ಇದ್ದದ್ದು ಮತ್ತು ಆಮೇಲೆ ನೋಡೋಣ. ಆ ಪ್ರಶ್ನೆ ಉತ್ತರ ನೋಡ್ತಿರ್ತೀವಲ್ಲ, ಈ ಪಾಠದ ವಾಪಸ್ ಪ್ರಶ್ನೆ ಉತ್ತರ ಆಮೇಲೆ ಡಿಸ್ಕಷನ್ ಮಾಡಕ್ಕೆ ಬರತ್ಲೆ, ಅವಾಗ ನೋಡಕ್ಕೆ ಬರತ್ತಿ. ಇವಾಗ ಜಸ್ಟ್ ನಿಮ್ಗೆ ಏನೈತ್ಲೆ ಅದಷ್ಟು ನೋಡೋಣ.
ಈ ಹೊಂಡಕ್ ನೀರ್ ಬೀಳ್ತಾವಲ್ರಿ, ಅಲ್ಲಿ ಉಪ್ಪು ನೀರ್ ಬೀಳ್ತಾವ್ರಿ ನಮ್ಮಲ್ರಿ.
ಅದು ಸವಳ ಜವಳ ಹತ್ತಿವಲ್ಲ, ಹೊಲ ಏನು ಜವಳ ಹಿಡ್ದತ್ತಿಲ್ಲ, ಅಂಥಲ್ಲಿ ಉಪ್ಪು ನೀರು ಬೀಳ್ತಾವ.
ಹಾ ರೀ.
ಆದ್ರೆ ಸಾಮಾನ್ಯವಾಗಿ ಚಲೋ ಭೂಮಿ ಚಲೋ ಇತ್ತಂದ್ರೆ ಅಂಥಲ್ಲಿ ಸಿಹಿ ನೀರ ಇರ್ತಾವ. ಕೆಲವೊಂದು ಕಡೆ ನೀರು ಸ್ವಲ್ಪ ಉಪ್ಪು ಉಪ್ಪಾಗಿರ್ತೈತಿ, ಅಂದ್ರೆ ಅಲ್ಲಿ ಖನಿಜ ಜಾಸ್ತಿ, ಖನಿಜ ಲವಣಾಂಶಗಳು ಜಾಸ್ತಿ ಅದ ಇರ್ತೈತೆ ಅಂದಂಗೆ ಅಲ್ಲಿ.
ಹೊಂಡಕ್ ಬೀಳಲ್ಲ. ಸರಿ, ಇಲ್ಲ ಅಲ್ರಿ, ನಮ್ಮ ಅತ್ತೆ ಹೊಲ್ದಲ್ಲಿ ಬರೀ ಸೌಳ ನೀರ್ ಅನ್ಸಪ್ಪ ಕುಡ್ದಿಲ್ಲ.
ಒಂದೊಂದು ಕಡೆ ಸವಳ ಐತಿ. ಇಲ್ಲಿ ಕೇಳ್ರಿ, ಮತ್ತ ಭೂಮಿ ಮ್ಯಾಲ ನೋಡ್ರಿ, ಸಾಗರಗಳು ನೀರಿನ ಅತಿ ದೊಡ್ಡ ಆಕಾರಗಳಾಗ್ಯಾವ. ನೀರಿನ ಮೂಲ ಜಾಸ್ತಿ ಆಯ್ತಂದ್ರ ಸಾಗರಗಳಲ್ಲಿ ಬರ್ತೈತಿ. ಮತ್ತು ನಾವು ಈ ಮ್ಯಾಪ್ ನೋಡಿದಾಗ ಗೊತ್ತಾಗತ್ತ, ಗೋಳ ಅಂತ ಹೇಳ್ತಿರ್ತೀವಿ.
ಗೋಳ್.
ಮ್ಯಾಪ್ ಇರತ್ತಲ್ಲ, ಮ್ಯಾಪ್ನೊಳಗೆ ನೀಲಿ ಬಣ್ಣದೊಳಗೆ ಇರ್ತಕ್ಕಂಥ ಭಾಗ ಎಲ್ಲ ಕೂಡ ನೀರಿನಿಂದ ಆವರಿಸ್ಕೊಂಡಿರ್ತೈತಿ.
ಸರಿ, ಸಾಗರ ಅಂದ್ರೆ
ನೀವು ಎಷ್ಟನೇ ಪೇಜ್ ತೆಗಿಬೇಕಂದ್ರೆ 84ನೇ ಪೇಜ್ ತೆಗಿಬೇಕು, ಅವಾಗ ಗೊತ್ತಾಕತಿ. 84ನೇ ಪೇಜ್ ತೆಗೆದ್ರಿ ಅಂದ್ರೆ ಅವಾಗ ಅಲ್ಲೈತಿ ಆ ಚಿತ್ರ ನೋಡಿದ್ರೆ ಗೊತ್ತಾಗತ್ತೆ ನಮ್ಗೆ.
ಸಾಗರ
ನೀಲಿ ಬಣ್ಣದೊಳಗೆ ಏನೇನು ಐತ್ಲ ಅದೆಲ್ಲವೂ ಕೂಡ ನೀರಿನಿಂದ ಆವರಿಸೈತಿ ಅಂತೇಳಿ ಗೊತ್ತಾಕತಿ.
ಉಳ್ಕಿದ ಬಣ್ಣಗಳ
ಉಳ್ಕಿದು ಭೂಮಿ ಅಂದಂಗ.
ಸಾಗರ
ಮ್ಯಾಗಿಂತ ನೀರು ಬೀಳತತಿ.
ಇಲ್ಲದೆ ಉಳಿದ
ಹಾಂ, ಅದನ್ನ ನಂತರ ನಾ 84ನೇ ಪೇಜ್ ನೋಡಿ ತೆಗೀರಿ ನೀವು.
ಸರಿ.
ಹಾಂ, ಮೊದಲು ಅಲ್ಲಿ ನೋಡ್ರಿ, ಆಮೇಲೆ ಅದನ್ನ ಹೇಳೋಣ.
ನೀರಿನ ಮುಖ್ಯ ಮೂಲ ಮಳೆ.
ಹಾಂ, ಮಳೆ ನೀರಿನ ಮುಖ್ಯ ಮೂಲ ಅಂದ್ರೆ ಮಳೆನ.
ಸಾಗರ.
ಒಂದೊಂದು ನೋಡ್ಕೊತ ಹೋಗೋನು.
ಭೂಮಿಯ ಮೇಲೆ ಸಾಗರ.
ನಾ ಹೇಳ್ತೀನಿ, ಒಂದೊಂದು ಹೇಳ್ತೀನಿ ನೋಡ್ರಿ. ಮೊದಲಿಗೆ ಸಾಗರ ಆಯಿತು. ನದಿಗಳು ಅಂತೇಳಿ ಅಂದಾಗ ಈ ನದಿ ನೀರಿಗೂ ಮುಖ್ಯವಾಗಿ ಮಳಿನ ಆಧಾರವಾಗಿರ್ತಕ್ಕಂಥದ್ದು. ನಮ್ಮ ಕಡೆ ಅಷ್ಟು ಅತಿ ತಂಪು ವಾತಾವರಣ ಇರಂಗಿಲ್ಲ. ಆದರೆ ಈ ಉತ್ತರ ಭಾರತದ ಕಡೆ ಅದು ನೋಡಿದೀವತ್ತಂದ್ರೆ ಅಲ್ಲಿ ಮಳೆಗಾಲದೊಳಗೆ ಸ್ವಲ್ಪ ಚಳಿಗಾಲದೊಳಗೆ ಈ -10 ಡಿಗ್ರಿ ತನಕ ಹೋಗಿರ್ತೈತಿ ಅಥವಾ -0 ಇರ್ತೈತಿ. ಅಲ್ಲಿ ಭಾಳಷ್ಟು ಈ ಹಿಮ ಅದು ಬಿದ್ದಿರ್ತೈತಿ. ಆ ಹಿಮ ಏನಾಕತಿ, ಬ್ಯಾಸ್ಗೆ ಒಳಗೆ ಸೂರ್ಯನ ಕಿರಣಗಳಿಂದಾಗಿ ಅದು ಉಷ್ಣತೆ ಬಿಡಂಟ್ಲೇನ ಆ ಉಷ್ಣದಿಂದ ಸೂರ್ಯನ ಕಿರಣಗಳಿಗೆ ಶಾಖ ಪಡ್ಕೊಂಡ ಅಲ್ಲಿರ್ತಕ್ಕಂಥ ಹಿಮ ಕರಗಿ ನೀರಾಗಿ ಹರಿತೈತಿ. ಅವಾಗ ಏನಾಕತಿ, ಆ ನದಿಗಳು ಮತ್ತೆ ಹೊಳ್ಳಿ ತುಂಬಿ ಹರಿತಾವ. ನೋಡ್ರಿ, ನೀವು ಉತ್ತರ ಭಾರತ ದಕ್ಷಿಣ ಭಾರತ ನದಿಗಳನ್ನು ನೋಡಿದೀವಿ ಅಂತಂದ್ರೆ ಉತ್ತರ ಭಾರತದ ಭಾಳಷ್ಟು ನದಿಗಳು 12 ತಿಂಗಳು ತುಂಬಿ ಹರಿತಾವ. ಆದ್ರೆ ನಮ್ಮ ಕಡೆ ದಕ್ಷಿಣ ಭಾರತದೊಳಗೆ ನಮ್ಮ ಕರ್ನಾಟಕದೊಳಗೆ ನೋಡಿದೀವಿ ಅಂದ್ರೆ ಕೆಲವೊಂದಿಷ್ಟು ತಿಂಗಳ ನೀರ ಇರಂಗಿಲ್ಲ. 1 ತಿಂಗಳು 2 ತಿಂಗಳ ಮಟ್ಟ ನಮಗೆ ನೀರ ಖಾಲಿ ಆಗಿರ್ತೈತಿ, ಹೌದಿಲ್ಲ? ಮತ್ತು ವಾಪಸ್ಸ ಈ ನಮ್ಮ ನದಿ ಕೂಡ ಮುಖ್ಯವಾಗಿ ಮಳಿನ ಆಧಾರ ಆಗೈತಿ. ಬೇಸಿಗೆ ಒಳಗದು ನೀರು ಬತ್ತಿ ಹೋಗಿರ್ತೈತಿ. ಆದ್ರೆ ಆ ಕಡೆ ಹಂಗಲ್ಲ, ಉತ್ತರ ಭಾರತ ಕಡೆ ಆ ಹಿಮ ಕರಗಿ ಅದು ಆ ನೀರೆಲ್ಲ ಹೋಗಿ ನದಿ ಕುಡ್ದೈತಿ. ಮತ್ತು ಬ್ಯಾಸ್ಗೆ ಒಳಗೂ ಆ ನದಿಗಳು ತುಂಬಿ ಹರಿತಾವ. ಆ ಕಡೆ ಉತ್ತರ ಭಾರತ ಕಡೆ ಜೀಲಮ್ಮ, ಬ್ರಹ್ಮಪುತ್ರ, ಬಿಯಾಸ, ಸಟ್ಲೇಜ ಬೇರೆ ಬೇರೆ ನದಿಗಳು ಬರ್ತಾವೆ. ಗಂಗಾ ನದಿ, ಕಾವೇರಿ ನಮ್ಮ ಕರ್ನಾಟಕದೊಳಗೆ, ಗಂಗಾ ನದಿ ನಮ್ಮ ಉತ್ತರ ಭಾರತ.
ಕಾವೇರಿ. ಗಂಗಾ. ಸರಿ, ಗಂಗಾ ನದಿ.
ನಂತರ ಇದಾದ ಮ್ಯಾಲ ಈ ನದಿಗಳು ನಿರ್ದಿಷ್ಟ ಮಾರ್ಗದಲ್ಲಿ ಹರಿದು ಕೊನೆಗೆ ಸಾಗರ ಸೇರ್ತಾವು ಅಂತ ಹೇಳ್ತಾರೆ. ನೋಡ್ರಿ, ಎಲ್ಲ ನದಿಗಳ ಮುಖ್ಯವಾಗಿ ಆ ಜನ್ಮಸ್ಥಳ ಒಂದು ಕಡೆ ಇತ್ತಂದ್ರೆ, ನಾವು ಇದನ್ನ ಕೃಷ್ಣಾ ನದಿ ಅಂತೇಳಿ ಅಂದಾಗ ಮಹಾರಾಷ್ಟ್ರದ ಮಹಾಬಲೇಶ್ವರದೊಳಗೆ ಕೃಷ್ಣಾ ನದಿ ಜನ್ಮ ತಾಳ್ತೈತಿ. ಜನ್ಮ ತಾಳಿದ್ರ ಇದು ಆಂಧ್ರ ಪ್ರದೇಶ ಇರ್ಬೋದು, ಅಲ್ಲಿ ಹೋಗಿ ನಿಜಾಂಪಟ್ಟಣದ ಹತ್ರ ಅರಬ್ಬಿ ಸಮುದ್ರವನ್ನು ಸೇರ್ತೈತಿ. ಈ ರೀತಿ ನೋಡ್ರಿ, ಕೃಷ್ಣಾ ನದಿ ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ಇರ್ಬೋದು. ಈ ನಾಲ್ಕು ರಾಜ್ಯದೊಳಗೆ ಹರಿತೈತಿ.
ಕೃಷ್ಣಾ ನದಿ.
ಹಾಂ, ಕೃಷ್ಣಾ ನದಿ ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ, ತೆಲಂಗಾಣ ಇಷ್ಟು ಕಡೆ ಹರಿತೈತಿ ಕೃಷ್ಣಾ ನದಿ. ಹಾಂ, ನದಿ ಆದ ನಂತರ ಈ ನದಿನೂ ಒಂದು ಮುಖ್ಯವಾದ ಆಕಾರ. ಈ ನದಿ ಕೂಡ ಮಳೆ ಯಾವ ರೀತಿ ಅಂದ್ರೆ ಮಳೆನ ಮೂಲ ಆಧಾರ. ಹೊಳ್ಳಿ ಇಲ್ಲಿ ನೆಕ್ಸ್ಟ್ ಪೇಜ್ದೊಳಗೆ ಏನು ಕೇಳ್ತಾರಂದ್ರೆ, ಕರ್ನಾಟಕದೊಳಗೆ ಕೆಲವೊಂದಿಷ್ಟು ನದಿಗಳದಾವ, ನಿಮಗೆ ಯಾವ ನದಿಗಳ ಹೆಸರು ಗೊತ್ತಿದ್ರ ಹೇಳ್ಬೇಕು.
ಕಾವೇರಿ.
ಎದ್ ನಿಂತ ಒಬ್ಬೊಬ್ಬರ ಹೇಳ್ಬೇಕು.
ಕಾವೇರಿ, ಗಂಗಾ.
ಈ ಸರ್ ಸರ್ ಅನ್ಬೇಡ್ರಿ ಅಂತ ಹೇಳಿನ್ಲೆ.
ಗಂಗಾ ಇಲ್ಲ ಕರ್ನಾಟಕದಾಗ.
ಪ್ರಶ್ನೆ ನೋಡ್ರಿ ಮೊದಲ, ಕರ್ನಾಟಕದ ಕೆಲವು ಮುಖ್ಯ ನದಿಗಳನ್ನು ಹೆಸರಿಸಿ ಅಂತ ಪ್ರಶ್ನೆ ಐತಿ. ಹಾಂ, ಕೃಷ್ಣ, ಕಾವೇರಿ, ಮತ್ತು?
ಕೃಷ್ಣಾ ನದಿ ರೀ, ಸಾಗರ್.
ಒಬ್ಬರು ಹೇಳಿದ್ ಬಿಟ್ಟು ಹೇಳ್ರಿ.
ಸಾಗರ್.
ಸಾಗರ, ಸಾಗರ ನದಿ ಅಂತೈತಿ?
ಇಲ್ರಿ.
ನಾ ಕೇಳಿಲ್ಲ ಮತ್ತು ಅದಕ್ಕೆ ನಾನು ಅಲ್ಲ. ಈ ಕಡೆ ಯಾರಿಗೆ ಗೊತ್ತೈತಿ? ಎಷ್ಟನೇ ಪೇಜ್ ಅಂದ್ರೆ 85ನೇ ಪೇಜ್ನಾಗ ಫಸ್ಟಿಗೆ ಐತಿ ನೋಡ್ರಿ, ಕರ್ನಾಟಕದ ಕೆಲವು ಮುಖ್ಯ ನದಿಗಳನ್ನು ಹೆಸರಿಸಿ ಅಂತ. ಯಾರಿಗೂ ಗೊತ್ತಿಲ್ಲ?
ಕಾವೇರಿ ರೀ.
ಹಾಂ, ಒಂದು ಹೇಳಿರಿ ನೀವು, ಕಾವೇರಿ ಹೇಳಿರಿ, ಕೃಷ್ಣ ಹೇಳಿರಿ, ಮತ್ತು ವಾಪಸ್ ಮತ್ತೆ ಯಾರು ಹೇಳಿಲ್ಲ. ಕಾವೇರಿ, ಕೃಷ್ಣ, ಮಲಪ್ರಭಾ, ಘಟಪ್ರಭಾ, ಕಾಳಿ, ಮಹದಾಯಿ, ಮತ್ತು ಹೊಳ್ಳಿ ಉತ್ತರ ಪಿನಾಕಿನಿ, ದಕ್ಷಿಣ ಪಿನಾಕಿನಿ,
ಯಪ್ಪ.
ಭೀಮಾ, ಇನ್ನು ಭಾಳ ನದಿಗಳು ಬರ್ತಾವ.
ಕರ್ನಾಟಕದಾಗ ರೀ.
ಕರ್ನಾಟಕದೊಳಗೆ ಹರಿತಕ್ಕಂಥ ನದಿಗಳಂದ್ರ ಭಾಳ ಅದಾವ, ಆದ್ರೆ ನಮಗೆ ಗೊತ್ತಿದ್ದು ಕಡಿಮೆ ಇರ್ತಾವ.
ಕೃಷ್ಣ, ಭೀಮಾ.
ಕೃಷ್ಣಾ ನದಿ ಕರ್ನಾಟಕದೊಳಗೆ ಹರಿತೈತಿ, ಮತ್ತು ಹೊಳ್ಳಿ ಭೀಮಾ ನದಿ ಕರ್ನಾಟಕದೊಳಗೆ ಹರಿತೈತಿ, ಹೊಳ್ಳಿ ಮಲಪ್ರಭಾ, ಘಟಪ್ರಭಾ, ದೋಣಿ ನದಿ, ಹಾಂ, ಮತ್ತು ಹೊಳ್ಳಿ ಕಾಳಿ ನದಿ.
ಹರಿ ಕಾವೇರಿ.
ಹಾಂ, ಕಾಳಿ ನದಿ ಅದು ನಮ್ಮ ಕರ್ನಾಟಕದೊಳಗೆ ಹರಿತೈತಿ. ಮತ್ತು ಉತ್ತರ ಪಿನಾಕಿನಿ, ದಕ್ಷಿಣ ಪಿನಾಕಿನಿ, ಇನ್ನು ಬೇರೆ ಬೇರೆ ನದಿಗಳು ಬರ್ತಾವು. ಬಂದ್ರ ನಂತರ ಕೂಡ್ರಿ ನೀವು, ಆಮೇಲೆ ನೀವು ಬರ್ಕೊಳ್ಳುವಂತ್ರಿ. ಇದಾದ್ಮ್ಯಾಗ.
ಕುಂದ್ರಿ ನೀವು, ಆಮೇಲೆ ಬರ್ಕೊಳ್ಳಂತ್ರಿ, ಬರ್ಸ್ತನ. ಇಲ್ಲೇ ಚಿಲುಮೆಗಳು ಅಂತೇಳಿ ಕೊಟ್ಟಾರ ನೋಡ್ರಿ. ನಿಮಗೆ ಹೇಳಿನ್ಲ್ಯಾ ಇದಕ್ಕಿಂತ ಮುಂಚೆ, ಭೂಮಿ ಒಳಗೆ ಅಂತರ್ಜಲ ಮಟ್ಟದೊಳಗೆ ನೀರು ಸಂಗ್ರಹ ಆಗಿರ್ತೈತಿ. ಆ ನೀರು ಏನಾಕತಿ? ಭೂಮಿಯನ್ನು ಕೊರೆದ, ಭೂಮಿಯನ್ನು ಕೊರ್ಕೊಂಡ ಹೊರಗಡೆ ರಂಧ್ರವನ್ನು ಮಾಡ್ಕೊಂಡ ಹೊರಗಡೆ ಬರ್ತೈತ್ಲೆ. ಬಂದು ಭಾಳಷ್ಟು ಇಂತಿಷ್ಟ ಪ್ರಮಾಣ ತಿರಂಗಿಲ್ಲ. ಹಾಂ, ಒಂದೇ ನಿಮಿಷ ತಡ್ರಿ. ನೋಡ್ರಿ, ಇಲ್ಲಿ ನಿಮಗೆ ಕೊಟ್ಟು ಬರ್ದು ಅದಾರ. ಏನಂದ್ರೆ, ಭೂಕವಚದ ಕೆಳಗೆ ಸಂಗ್ರಹಗೊಂಡಿರುವ ಅಂತರ್ಜಲವು ಒತ್ತಡದಿಂದಾಗಿ ರಂಧ್ರಗಳ ಮೂಲಕ ಹೊರಹೊಮ್ಮುತ್ತದೆ. ಇವತ್ತು ಬರ್ಲಾರ್ದವ್ರು ನಾಳೆಗೆ ಸಹಿ ಹಾಕ್ತಾರೆ. ಇವಾಗ ಬಿಡ್ರಿ ಅದನ್ನ. ನೋಡ್ರಿ, ಈ ಚಿತ್ರ ನೋಡಿದ್ರೆ ಗೊತ್ತಾಗತ್ತೆ ನಮಗೆ, ಭೂಮಿ ಒಳಗೆ ಅಂತರ್ಜಲ ಸಂಗ್ರಹವಾಗಿರ್ತೈತೆ. ಭೂಮಿ ಒಳಗೆ ನೀರು ಸಂಗ್ರಹ ಆಗಿರ್ತೈತಿ. ಆ ನೀರು ಏನಾಕತಿ? ಒತ್ತಡದಿಂದಾಗಿ ಭೂಮಿಯನ್ನು ಸೀಳ್ಕೊಂಡ ರಂಧ್ರವನ್ನು ಮಾಡ್ಕೊಂಡ ಹೊರಗೆ ಬರ್ತೈತಿ. ಆ ಹೊರಗೆ ಬಂದಿರತಕ್ಕಂಥ ನೀರಿಗೆ ನಾವು ಚಿಲುಮೆ ಅಂತೇಳಿ ಕರಿತೀವಿ. ಇಲ್ಲಿ ಅದನ್ನ ಕೊಟ್ಟಾರ. ಭೂಕವಚದ ಕೆಳಗೆ ನೀರ ಸಂಗ್ರಹ ಆಗಿರ್ತೈತಿ ಅಂತರ್ಜಲದೊಳಗೆ, ಅಂತರ್ಜಲ ರೂಪದೊಳಗೆ. ಆ ನೀರ ಒತ್ತಡದಿಂದಾಗಿ ಏನಾಕತಿ? ರಂಧ್ರ, ಆ ಭೂಮಿಯನ್ನು ರಂಧ್ರ ಕೊರದ ಆ ರಂಧ್ರದ ಮೂಲಕ ನೀರ ಹೊರಗೆ ಬರ್ತೈತಿ. ಅದಕ್ಕೆ ಚಿಲುಮೆ ಅಂತೇಳೆಲ್ಲ ಕರೀತಾರು. ಚಿಲುಮೆ ಅಂತೇಳಿ ಕರೀತಾರು. ಮತ್ತೊಳ ಏನು ಹೇಳ್ತಾರಂದ್ರೆ, ಮಳೆಯ ನೀರು ಭೂಮಿಯ ಸಡಿಲ ಭಾಗಗಳ ಮೂಲಕ ಒಳಹೊಕ್ಕು ಒಂದೆಡೆ ಸೇರಿ ಅದು ಅಂತರ್ಜಲವಾಗಿ ಚಿಲುಮೆಗಳ ರೂಪದಲ್ಲಿ ಹೊರಬರುತ್ತದೆ. ನೋಡಿ ನೀವು, ನೀರ ಮಳೆ ಹಾಕಿರ್ತೈತೆ, ಅವಾಗ ಮಳೆ ಆಕತಿ. ಮಳೆ ಆಗಂಟ್ಲಿ ನೀರೆಲ್ಲ ಎಲ್ಲಿ ಹೊಕ್ಕತಿ? ಹಾಂ, ಹೊಳೆ ಎಲ್ಲ ನೀರು ಹೊಳೆಗೆ ಹೊಕ್ಕತಿ, ನದಿಗೆ ಹೊಕ್ಕತಿ, ಮತ್ತೆ ಎಲ್ಲಿ ಹೊಕ್ಕತಿ?
ಸರಿ, ಒಟ್ಟು
ಆಮೆ ಆದ್ಮೇಲೆ ಸಮುದ್ರಕ್ಕೆ ಹೆಂಗೆ ಹೋಕತ್ತು? ಹಾಂ, ಎಲ್ಲ ನೀರು. ಈಗ ನಿನ್ನೆ ಮಳೆ ಆಗೈತಿ, ಅಲ್ಲೆಲ್ಲ ನೀರು ನಿಂತೈತಿ ಸಾಲ್ಯಾಗ. ನೋಡಿರಿ, ಆ ನೀರು ಎಲ್ಲ ಆಮೆಯಾಗೆ ಹೋಕತಿ, ಭೂಮಿ ಒಳಗಡೆ ಹೋಗಲ್ಲ.
ಹಾಂ, ಎದಕ್ಕೆ ರೀ? ಸಮುದ್ರಕ್ಕೆ ಹೋಗತ್ ಸರಿ, ಆದ್ರೆ ಇಲ್ಲಿ ಭೂಮಿ ಮ್ಯಾಲೆ ಬಿದ್ದಿದ್ದ ಎಲ್ಲ ನೀರು ಸಮುದ್ರಕ್ಕೆ ಹೋಗುತ್ತೆ ಅಂತ ಹೇಳಕ್ಕೆ ಬರಂಗಿಲ್ಲ. ಎಲ್ಲ ನೀರು ಆವಿನ ಆಕತ್ತ ಅಂತ ಹೇಳಕ್ಕೆ ಬರಲ್ಲ. ಕೆಲವೊಂದಷ್ಟು ನೀರು ಆವಿ ಆಕತಿ, ಕೆಲವೊಂದಷ್ಟು ನೀರು ಸಮುದ್ರಕ್ಕೆ, ನದಿಗೆ ಹೋದ ನಂತರ ಸಮುದ್ರಕ್ಕೆ ಸೇರತಿ. ಇದೆಲ್ಲ ಆದ್ಮ್ಯಾಗ ಆ ನೀರ 2 ನಿಮಿಷ ಮುಗೀತು, 2 ನಿಮಿಷ ಮುಗೀತು. ನೀರ ಭೂಮಿ ಒಳಗಡೆ ಅಂತರ್ಜಲವಾಗಿ ಸಂಗ್ರಹ ಆಗಿರ್ತೈತಿ. ಅದ ನೀರು ವಾಪಸ್ ನಮ್ಗೆ ನಾವು ಕೊಳವೆ ಬಾವಿ ಹೊಡೆದು ಬೋರ್ ಹಾಕ್ಸಿದಾಗ ಎಲ್ಲ ಹೊರ ಹೊರ ಬರ್ತೈತಿ. ಇನ್ನು ಉಳ್ಕಿದ್ದು ಆಮೇಲೆ ಹೇಳಕ್ಕೆ ಬರತ್ತಿ. ಸಾಕು ಇವಾಗ.